ಬೇಲೂರಿನ ಶಂಕರ ಮಠದ ನೂತನ ಧರ್ಮಾಧಿಕಾರಿ ವಿಜಯಕೇಶವ ಅವರಿಗೆ ಗೌರವ ಸನ್ಮಾನ. ಬೇಲೂರಿನ ಶಾರದಾ ಪೀಠಂ ಶಂಕರ ಮಠದಲ್ಲಿ ಆಯೋಜಿಸಲಾದ ವಿಶೇಷ ಅಭಿನಂದನಾ ಸಮಾರಂಭದಲ್ಲಿ ಶಂಕರ ಮಠದ ನೂತನ ಧರ್ಮಾಧಿಕಾರಿಯಾಗಿ ನೇಮಕಗೊಂಡ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ವಿಜಯಕೇಶವ ಅವರನ್ನ belur ದೇಶಭಕ್ತರ ಬಳಗದ ವತಿಯಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ belur ದೇಶಭಕ್ತರ ಬಳಗದ ಅಧ್ಯಕ್ಷರಾದ ಡಾಕ್ಟರ್ ಸಂತೋಷ್ ಅವರು ಮಾತನಾಡಿ, ವಿಜಯಕೇಶವ ಅವರು ಉದ್ಯಮಿಯಾಗಿ ಅಷ್ಟೇ ಅಲ್ಲದೆ ಸಮಾಜ, ಧರ್ಮ ಮತ್ತು ಸಂಸ್ಕೃತಿಗೆ ನಿರಂತರ ಸೇವೆ ಸಲ್ಲಿಸುತ್ತಿರುವ ವ್ಯಕ್ತಿ ಎಂದು ಶ್ಲಾಘಿಸಿದ್ದಾರೆ. ಅವರ ಸಾಮಾಜಿಕ ಕಳಕಳಿ ಮತ್ತು ಧಾರ್ಮಿಕ ನಿಷ್ಠೆ ಬೇಲೂರಿಗೆ ಹೆಮ್ಮೆ ತಂದಿದೆ ಎಂದು ತಿಳಿಸಿದ್ದಾರೆ. ಇನ್ನು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾಗಿದ್ದ ವೇಳೆ ವಿಜಯಕೇಶವ ಅವರು ಅನೇಕ ಜನಪ್ರಿಯ ಹಾಗೂ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸಮಾಜವನ್ನು ಒಗ್ಗೂಡಿಸಿದ್ದಾರೆ. ಸಂಗೀತ, ಯಕ್ಷಗಾನ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಜನರಿಂದ ಉತ್ತಮ ಪ್ರತಿಕ್ರಿಯೆಯನ್ನು ಪಡೆದುಕೊಂಡಿವೆ. ಇಷ್ಟೇ ಅಲ್ಲದೆ ಶೃಂಗೇರಿ ಜಗದ್ಗುರುಗಳ ಆಶೀರ್ವಾದದಿಂದ ಶಂಕರ ಮಠದ ಧರ್ಮಾಧಿಕಾರಿಯಾಗಿ ನೇಮಕ ಆಗಿರುವುದು ಅವರ ಜೀವನದ ಮಹತ್ವದ ಸಾಧನೆ ಎಂದು ತಿಳಿಸಿದ್ದಾರೆ. ಇನ್ನು ಮಠದ ಅಭಿವೃದ್ಧಿ ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ರಾಜ್ಯ ಮಟ್ಟದಲ್ಲಿ ವಿಸ್ತರಿಸುವಲ್ಲಿ ಅವರು ಯಶಸ್ವಿಯಾಗುತ್ತಾರೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಪ್ರೋತ್ಸಾಹ ಇರುತ್ತೆ, ದೇವರ ಕರುಣೆ ಇರುತ್ತೆ. ಹಾಗೆ ಚೆನ್ನಕೇಶವನ ಆಶೀರ್ವಾದವೂ ನಿಮ್ಮ ಮೇಲೆ ಇದೆ ಅಂತೇಳಿ ನಮಗೆ ಭಾಸ ಆಗ್ತಿದೆ. ಇಲ್ಲದ್ರೆ ಇಷ್ಟೊಂದು ಜನ ಇರುವಾಗ ನಿಮ್ಮನ್ನೇ ಯಾಕೆ ಸೆಲೆಕ್ಟ್ ಮಾಡಬೇಕಾಗಿತ್ತು? ಹಾಗೆ ಬ್ರಾಹ್ಮಣ ಮಹಾಸಭಾದಲ್ಲಿ ನೀವು ಮಾಡಿದಂಥ ಉತ್ತಮ ಅತ್ಯುತ್ತಮ ಕಾರ್ಯಗಳು ಎಲ್ಲರ ಮನಸ್ಸನ್ನು ಗೆದ್ದಿದೆ. ಇನ್ನು ಮುಂದೇನು ಒಳ್ಳೆ ಕಾರ್ಯಕ್ರಮಗಳು ನಡೀತಾ ಹೋಗಲಿ, ನಿಮಗೆ ಒಳ್ಳೆಯದಾಗಲಿ, ದೇವರು ನಿಮಗೆ ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ. ಹಾಗೆ ನಿಮ್ಮ ಶ್ರೀಮತಿಯವರಾದಂತಹ ಶಾಲಿನಿ ಮೇಡಮ್ ಅವರಿಗೆ ಅವರಿಗೂ ಅವರ ಪ್ರೋತ್ಸಾಹ, ಯಾವುದೇ ಯಶಸ್ವಿ ಏನು ಗಂಡಸಿದ್ದಾನೆ ಅವರ ಒಂದು ಹಿಂದೆ ಒಬ್ಬಳು ಒಳ್ಳೆ ಹೆಂಗಸಿರ್ತಾಳೆ ಅನ್ನೋದು <laughs> ಇದರಲ್ಲಿ ನಿರೂಪಣೆ ಆಗುತ್ತೆ. ಅವರ ನಿರಂತರ ಪ್ರೋತ್ಸಾಹ ಮತ್ತು ಎಜುಕೇಷನ್ ಫೀಲ್ಡಲ್ಲಿ ಅವರು ಮಾಡ್ತಿರುವಂಥ ಒಂದು ಸೇವೆ ಅಂತ ಹೇಳ್ಬೋದು ನಾವು. ಅದೆಲ್ಲ ಇವರಿಗೆ ಸೇರುತ್ತೆ. ಮತ್ತು ಇವರ ಪರಂಪರೆ, ಇವರ ತಂದೆಯವರಿಂದ ಬಂದಂಥ ಹಲವಾರು ಒಳ್ಳೊಳ್ಳೆ ಗುಣಗಳು ಅದು ಈ ಸಮಾಜಕ್ಕೆ ವಿನಿಯೋಗ ಆಗಲಿ ಅಂತ ನಮ್ಮ ದೇಶಭಕ್ತರ ಬಳಗದಿಂದ ನಾನು ಹೇಳ್ತೇನೆ. ಹಾಗೆ ನಮ್ಮ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ವಿಜಯಕೇಶವ ಅವರು, ಈ ಗೌರವವು ತಮಗೆ ಹೆಚ್ಚಿನ ಜವಾಬ್ದಾರಿಯ ಜೊತೆಗೆ ಪ್ರೇರಣೆಯನ್ನ ಕೂಡ ನೀಡಿದೆ. ಶಂಕರ ಮಠದ ಧರ್ಮಾಧಿಕಾರಿಯಾಗಿ ಧರ್ಮ, ಸಂಸ್ಕೃತಿ ಮತ್ತು ಸಮಾಜ ಸೇವೆಯನ್ನ ಮುಂದುವರಿಸುವುದಾಗಿ ತಿಳಿಸಿದರು. ಈ ಸಮಾರಂಭದಲ್ಲಿ ಮಹೇಶ್, ಗುಂಡಣ್ಣ, ಶಾರದಮ್ಮ, ಅನಂತು, ಶಾಲಿನಿ ಸೇರಿದಂತೆ ಅನೇಕ ಗಣ್ಯರು, ಭಕ್ತರು ಮತ್ತು ದೇಶಭಕ್ತ ಬಳಗದ ಸದಸ್ಯರು ಹಾಜರಿದ್ದರು.
ದೇಶಭಕ್ತಿ ಬಳಗದ ಅಧ್ಯಕ್ಷರಾದ ಸಂತೋಷ್ ಡಾಕ್ಟ್ರು ಹಾಗೂ ಕಾರ್ಯದರ್ಶಿ ಮಹೇಶ್ರವರು ಮತ್ತು ಶಾರದಾ ಶಾರದಮ್ಮನವರು ಅವ್ರಿಗೆ ಭಾಳ ಒಂದು ತುಂಬ ಒಂದು ಇದಿದೆ. ಅವ್ರು ಮಾಡೋ ಕಾರ್ಯಕ್ರಮಗಳು ಮೂವತ್ತೈದು ನಲ್ವತ್ತು ವರ್ಷದಿಂದ ಮಾಡ್ಕೊಂಬರ್ತಿದ್ದಾರೆ. ಅದರೊಳಗೆ ನಾನು ಇನ್ನೂ ಕಿಂಚಿತ್ತು, ನಾನೇನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಮಾಡ್ತಾ ಮಾಡೋಕ್ಕಂತ ಇವ್ರು ಜವಾಬ್ದಾರಿಗಳು ಜಾಸ್ತಿ ಕೊಡ್ತಾ ಇದ್ದಾರೆ.